ಆಮೇಲೆ ಗೃಹ ಜ್ಯೋತಿ ಒಂದು ಕೋಟಿ ಅರವತ್ತು ಲಕ್ಷ ಗ್ರಾಹಕ ಕುಟುಂಬಗಳಿಗೆ, ಅಂದ್ರೆ ಸುಮಾರು ಐದು ಕೋಟಿಗೂ ಹೆಚ್ಚು ಜನರಿಗೆ ಇನ್ನೂರು ಯೂನಿಟ್ವರೆಗೆ, ಟೂ ಹಂಡ್ರೆಡ್ ಯೂನಿಟ್ವರೆಗೆ
ಮಾದೇವಪ್ಪನಿಗೂ ಫ್ರೀ, ಕಾಕಾ ಪಾಟೀಲ್ಗೂ ಫ್ರೀ ಅಂದ್ರಲ್ಲ, ಸುಳ್ತಾನೆ?
ಯಾವುದು?
ಅಲ್ಲ,
ನೀವೇ ಹೇಳಿದಿರಲ್ಲ, ನಮ್ಮ ಹತ್ರ ದಾಖಲೆನೇ ಇದೆ ಅದು.
ಆ ಬಡವ ಆ ಬಡವರ ಮನೆಗೆ ಹೋಗೇ ಇಲ್ಲ ನೀವು.
ಇನ್ನೂರು ಯೂನಿಟ್ ವರೆಗೆ ಅಂತ ಹೇಳಿರೋದು ನಾನು.
ಯಾವುದಿಲ್ಲ, ನೀವು
yatnal ಬಡವರ ಮನೆಗೆ ಹೋಗೇ ಇಲ್ಲ ನೀವು.
ಇನ್ನೂರು ಯೂನಿಟ್ ಒಳಗಡೆ ನಾನು
ಮಾದೇವ ಇಲ್ಲ, ಮಾದೇವಪ್ಪನಿಗೂ ಫ್ರೀ,
ಆ ಬಡವರ ಮನೆ ಲೈಟೇ
ಉಪಯೋಗಿಸಿದ್ರು ಫ್ರೀ,
ಕಾಕಾ
ನೋಡಿಲ್ಲ ನೀವು.
ನೀವು ಉಪಯೋಗಿಸಿದ್ರು ಫ್ರೀ,
ಪಾಟೀಲ್ಗೂ ಫ್ರೀ ಅಂತ ಹೇಳಿದ್ರಿ, ಅದು ಸುಳ್ತಾನೆ?
ಅವರ ಗೃಹ ಜ್ಯೋತಿ ಏನು ಅನ್ನೋದು ನೋಡೇ ಇಲ್ಲ ನೀವು.
basvaraj bommai ಉಪಯೋಗಿಸಿದ್ರು ಫ್ರೀ, yatnal ಉಪಯೋಗಿಸಿದ್ರು ಫ್ರೀ, ಮಹಾದೇವಪ್ಪ ಉಪಯೋಗಿಸಿದ್ರು ಫ್ರೀ, ಪರಮೇಶ್ವರ ಉಪಯೋಗಿಸಿದ್ರು ಫ್ರೀ, ಇನ್ನೂರು ಯೂನಿಟ್ ವರೆಗೆ.
ಇದು ಸುಳ್ಳು, ಇದು ಸುಳ್ಳು, ಸುಳ್ಳು. ಅದನ್ನೇ ನಾವು ಸುಳ್ಳು ಅಂತ ಹೇಳಿದ್ದು.
ಏನ್ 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 ಹೇಳ್ತೀರಿ?
ಇನ್ ಇನ್ನೂರು ಯೂನಿಟ್ ಫ್ರೀ ಅಂತ ಹೇಳಿದಿರಿ.
ನೀವು ಯಾವತ್ತಾರು ಮಾಡಿದ್ರೇನ್ರಿ? ನೀವ್ ಯಾವತ್ತಾರು ಕೊಟ್ಟಿದ್ರ? ಆ ಯಾವತ್ತಾರು ಕೊಟ್ಟಿದ್ರ?
ಏನು ಅಲ್ಲ, ಒಂದೇ ನಿಮಿಷ.
ಸುಮ್ನೆ ಏನೋ ಹೇಳ್ತಾರೆ. ಮಾನ್ಯ ಅಧ್ಯಕ್ಷರೇ, ಇದಕ್ಕೆ ನಾವು ಈ ವರ್ಷ
ಅಲ್ಲ ಅಲ್ಲ ಒಂದೇ ನಿಮಿಷ. ಅಲ್ಲ, ಈಗ ವಿದ್ಯುತ್ ಫ್ರೀ, ವಿದ್ಯುತ್
ಆಯ್ತು, ಅವ್ರು ಈಲ್ಡ್
ಎಂಟು ಸಾವಿರದ
ಫ್ರೀ ನೀವೇ ಒಬ್ಬರೇ ಕೊಟ್ಟಿದ್ದ?
ಆಗ್ಲಿಲ್ಲ ಈಗ ಕೂತ್ಕೊಳ್ಳಿ ಬಸ ಬೊಮ್ಮಾಯಿ ಅವರೇ.
ಒಂಬೈನೂರು ಕೋಟಿ ಇಟ್ಟಿದ್ದು.
ಎಲ್ಲಾ ರೈತರಿಗೆ ಹತ್ತು ಎಚ್ ಪಿ
ಈ ವರ್ಷ
ಅವ್ರು ಈಲ್ಡ್ ಆಗ್ಲಿಲ್ಲ, ಈಗ
ವಿದ್ಯುತ್ ಫ್ರೀ ಕೊಟ್ಟವ್ರು ಯಾರು?
ಅಂದ್ರೆ ಇಪ್ಪತ್ಮೂರು
ಕೂತ್ಕೊಳ್ಳಿ.
ಒಂದೇ ನಿಮಿಷ ಸರ್, ಅವ್ರು ಅವ್ರು
ಇಪ್ಪತ್ನಾಲ್ಕಕ್ಕೆ ಎಂಟು
ಈಲ್ಡ್ ನೀವು
ಕೇಳಿದ್ದು ಕೇಳ್ತಾ ಇದೀವಿ ನಾವೆಲ್ಲ,
ಸಾವಿರದ ಒಂಬೈನೂರು
ಪಾಸ್ ಅರ್ಥ ಆಗ್
ನಾವೇನ್
ಕೋಟಿ ಇಟ್ಟಿದ್ದು.
ಅವ್ರು ಈಲ್ಡ್ ಆಗ್ಲಿಲ್ಲ, ಕರೆಕ್ಟ್.
ಹೇಳ್ತಿರ್ಲಿಲ್ಲ, ನಾನು ಸುಮ್ನೆ ಕೂತಿದ್ದೆ.
ನೀವು ನೀವು
ಹತ್ತು ಎಚ್ ಪಿ
ಇಲ್ಲಿವರೆಗೆ ಐದು ಸಾವಿರದ
ಕೂತ್ಕೊಂಡು
ವರೆಗೂ ರೈತರಿಗೆ ವಿದ್ಯುತ್ ಫ್ರೀ ಕೊಟ್ಟವ್ರು ಯಾರು?
ನೂರ ಅರವತ್ತೆಂಟು ಕೋಟಿ ಇಲ್ಲಿವರೆಗೆ ಅಲ್ಲ,
ಬಸ ಬೊಮ್ಮಾಯಿ ಅವರೇ,
ಬಂಗಾರಪ್ಪನವರು,
ನಮ್
ತಾವು ಕೂತ್ಕೊಳ್ಳಿ. ಈಗ
ಫೆಬ್ರವರಿ
ನಾಯಕರಾದ
ಬಂಗಾರಪ್ಪನವರು
ಹದಿಮೂರರವರೆಗೆ ಐದು
ಯಡಿಯೂರಪ್ಪನವ್ರು ಎರಡ್ ಸಾವಿರ ಎಂಟರಿಂದ
ಸರ್, ಹತ್ತು ಎಚ್ ಪಿ
ಸಾವಿರದ
ಫ್ರೀ
ನೋಡಿ, ಉತ್ತರ
ಕೊಟ್ಟಿರೋದು
ನೂರ ಅರವತ್ತೆಂಟು ಕೋಟಿ ಬಿಡುಗಡೆ ಮಾಡಿದ್ದೇವೆ.
ಕೊಡುವಾಗ ನೀವು ಎದ್ದು ಮಾತಾಡೋದು ಸರಿಯಲ್ಲ.
ಯಾರ್ಯಾರ್ನೋ ನೀವೆಲ್ಲ ಹೈಜಾಕ್ ಮಾಡೋದು ಬಿಜೆಪಿ ಅವರು.
ಕೊಟ್ಟಿದ್ದು, ಹತ್ತು ಎಚ್ ಪಿ ಕರೆಂಟ್ ಕೊಟ್ಟಿದ್ದು ಬಂಗಾರಪ್ಪನವರು.
ಬೊಮ್ಮಾಯಿ ಅವರೇ, ಈಗ ಅಲ್ಲಿ ಉತ್ತರ ಕೊಡುವಾಗ ಈಗ
ಅಧ್ಯಕ್ಷರೇ, ಹತ್ತು ಎಚ್ ಪಿ ಕರೆಂಟ್ ಕೊಟ್ಟಿದ್ದು ಬಂಗಾರಪ್ಪನವರು, ಇವರಲ್ಲ.
ಬೊಮ್ಮಾಯಿ ಅವರೇ,
ಮತ್ತು S C S T
ಅವೆಲ್ಲ
ಈಗ
seventy five unit free
ಸೇರ್ಸ್ಬಿಟ್ಟಿದೀವಿ ಇಲ್ಲಿ.
ಬಂಗಾರಪ್ಪನವ್ರು ಕೊಟ್ಟಿದ್ದು.
ಕೊಟ್ಟಿದ್ದೇವೆ, ರೈತರಿಗೆ ಫ್ರೀ ಕೊಟ್ಟಿದ್ದೇವೆ,
ಕುಟೀರ ಜ್ಯೋತಿ, ಭಾಗ್ಯ ಜ್ಯೋತಿ,
ಸುಳ್ಳು ಬಿಜೆಪಿಯಿಂದ
ನಮ್ಮ ನಾಯಕರಾದಂತ
ರೈತರಿಗೆ ಹತ್ತು ಎಚ್ ಪಿ ಫ್ರೀ ಕೊಟ್ಟಿದ್ದೇವೆ.
ಎಲ್ಲ ಎಲ್ಲ ಅಮೃತ
ಸುಳ್ಳು.
ಯಾರಾದ್ರೂ ಕೊಟ್ಟಿದ್ರಂದ್ರೆ
ಜ್ಯೋತಿ ಎಲ್ಲ
ಹತ್ತು ಎಚ್ ಪಿ ಕರೆಂಟ್
ಈಗ
ಸೇರ್ಸ್ಬಿಟ್ಟಿದೀವಿ ಇಲ್ಲಿ.
ಬೇಕಷ್ಟು ಕೊಟ್ಟಿದ್ದೇವೆ.
ಕೊಟ್ಟಿದ್ದು ಬಂಗಾರ.
ಅದಕ್ಕೆ ಹತ್ತು ಯೂನಿಟ್ ಜಾಸ್ತಿ ಕೊಡ್ತಾ ಇದ್ದೀವಿ. ಮಾನ್ಯ ಅಧ್ಯಕ್ಷರೇ,
ಅಲ್ಲ, ನೀವು ಯಾರು ಕೊಟ್ಟಿದ್ದೀರಿ
ಬೊಮ್ಮಾಯಿ ಅವರಿಗೆ ಅಲ್ಲಿ
ನಾನ್ ನಾನು ಹಿಂಗಾದ್ರೆ
ಅಂದ್ರೆ ಅದಕ್ಕೆ ಕೇಳ್ತಾ ಇರೋದು.
ಎರಡ್ ಸರಿ
ಮಾತಾಡಕ್ಕಾಗಲ್ಲ ಮಾನ್ಯ
ನೀವೇನ್ ಇದು ನಿಮ್ಮ
ಅಲ್ಲ
ಅಧ್ಯಕ್ಷ,
ಇನ್ವೆನ್ಷನ್ ಅಲ್ಲ,
ಎಲೆಕ್ಟ್ರಿಕ್ ಬಿಲ್ ಜಾಸ್ತಿ ಮಾಡಿದ್ದು
ಮಾತಾಡ್ಲಿಕ್ಕೆ
ಪದೇ
ಇವರೇ ಅಲ್ವಾ?
ಅವಕಾಶ ಕೊಡಿ. ಈಗ
ಪದೇ ಎಲ್ಲಕ್ಕೂ ಎದ್ ನಿಂತ್ಕೊಂಡ್ರೆ
ಇದೇನು ನಿಮ್ ನಿಮ್ ನಿಮ್ಮ
ಎರಡ್ ಸರಿ ಎಲೆಕ್ಟ್ರಿಕ್ ಬಿಲ್ ಜಾಸ್ತಿ
ಈಗ ನೋಡಿ,
ನಿಮ್ಮ ಇನ್ವೆನ್ಷನ್ ಅಲ್ಲ.
ಮಾಡಿದ್ದು ಯಾರು?
ಈಗ ಮಾನ್ಯ
ಮುಖ್ಯಮಂತ್ರಿ
ಈಗಾಗಲೇ ಈ ರಾಜ್ಯ
ಅಧ್ಯಕ್ಷರೇ,
ಆಯ್ತು, ಈಗ ಉತ್ತರ ಕೊಡುವಾಗ
ಸರ್ಕಾರದಲ್ಲಿ ಫ್ರೀ ಕೊಡೋದಿದೆ,
ಎರಡ್ ಸರಿ ಎಲೆಕ್ಟ್ರಿಕ್ ಬಿಲ್.
ಅವ್ರು ಎದ್ದು ನಿಂತಾಗ ತಾವು ಮಾತಾಡೋದು ಆಗ್ತದ?
ಭಾಗ್ಯ ಜ್ಯೋತಿ, ಕುಟೀರ ಜ್ಯೋತಿ, ರೈತರಿಗೆ ವಿದ್ಯುತ್ ಫ್ರೀ ಕೊಟ್ಟಿರೋದಿದೆ, S C S T seventy five percent free ಕೊಟ್ಟಿರೋದಿದೆ.
ನೀವೆದ್ದು ನಿಂತ ಅವರೆಲ್ಲ ಎದ್ದು ನಿಲ್ತಾರೆ, ಈ ಕಡೆ ಎದ್ದು ನಿಲ್ತಾರೆ, ಮತ್ತೆ ಯಾವ ಉತ್ತರ ಕೊಡುದು ಯಾವಾಗ?
ಮತ್ತೆ ಏನೋ ಹೊಸದಾಗಿ ಕೊಟ್ಟಿರಂಗ್ ಮಾತಾಡ್ತೀರಿ
ಅವ್ರು ಉತ್ತರ ಕೊಡುವಾಗ ನೀವು ಅವ್ರು ಈಲ್ಡ್ ಆದ್ರೆ ಹೇಳಿ, ಈಲ್ಡ್ ಆಗದಿದ್ರೆ ನೀವೆದ್ದು ಮಾತಾಡಿದ್ರೆ ಅದು ಹಿಂದೆಯಿಂದ ಮಾತಾಡ್ತಾರೆ, ಇಲ್ಲಿ ಹಿಂದೆಯಿಂದ ಮಾತಾಡ್ತಾರೆ, ಮತ್ತೆ ಎಲ್ಲಿ ಉತ್ತರ ಕೊಡುವಂತದ್ದು? ಉತ್ತರ ಕೊಟ್ಟ ನಂತರ ನೀವು ಕ್ಲಾರಿಫಿಕೇಶನ್ ಕೇಳಿ ಏನ್ ಬೇಕಾದ್ರೂ ಕೂಡ, ಅಥವಾ ಈಲ್ಡ್ ಆದ್ರೆ ಅದನ್ನು ನೀವು ಕೇಳಿ.
ಆಮೇಲೆಲ್ಲ ಬರ್ಕೊಳ್ಳಿ ಬಸವರಾಜ್, ಬರ್ಕೊಳ್ಳಪ್ಪ, ಆಮೇಲೆ ಕೇಳ್ರಿ, ಆಮೇಲೆ ಹೇಳಿ.
ಅವ್ರು ಈಲ್ಡ್ ಆಗದಿದ್ರೆ ನೀವು ಕರೆಕ್ಟ್ ಈಗ ನಿಮ್ಗೆ ಕೇಳ್ಬೇಕಾದ್ರೆ ಈಲ್ಡ್ ಆಗ್ಬೇಕು.
ನೋಡಿ ಅಧ್ಯಕ್ಷರೇ. ಒಂದ್ ಮಾತು ಒಂದ್ ಮಾತು ಹೇಳ್ತೀನಿ ನನಗೆ.
ನಿಮ್ಮಷ್ಟಕ್ಕೆ ಮಾತಾಡ್ತಿದ್ರೆ ಅವರಷ್ಟಕ್ಕೆ ಮಾತಾಡ್ತಾರೆ.
ಅಲ್ಲ, ಒಂದೇ ನಿಮಿಷ ಒಂದೇ ನಿಮಿಷ ಮಧ್ಯೆ ಮಧ್ಯೆ ನನಗೂ ಮಾತಾಡುವಂತದ್ದು ಏನಿಲ್ಲ, ಆದ್ರೆ ಅವ್ರು ಕೇಳಿದ್ದಕ್ಕೆ ನಾವು ಉತ್ತರ ಕೊಡ್ಬೇಕಲ್ಲ.
ಕರೆಕ್ಟ್
ಯಾರಾದ್ರೂ ಫ್ರೀ ಕೊಟ್ಟಿದ್ರೆ ಹೇಳಿ ಅಂತಂದಾಗ ನಾವು ರೆಸ್ಪಾಂಡ್ ಮಾಡ್ಬೇಕು.
ಸರಿ, ಕೇಳುವಾಗ ಈಲ್ಡ್ ಆದ್ರೆ ಅದನ್ನು ಕೇಳಿ, ಈಲ್ಡ್ ಆಗದೆ ನೀವು ಮತ್ತೆ ಕೇಳುವಂತ
ಅಪೋಸಿಷನ್ ಸುಮ್ಮನೆ ಕೂತ್ಕೊಳಕ್ಕಾಗತ್ತಾ?
ಆಯ್ತು, ಈಗ ಗೃಹ ಜ್ಯೋತಿ ಫ್ರೀ ಕೊಟ್ಟಿರೋದು ಒಪ್ಕೊಳ್ಳಿ ಮೊದ್ಲು.
ಅವಕಾಶ ಕ್ಲಾರಿಫಿಕೇಶನ್ ಇದೆಯಲ್ಲ, ಇಲ್ಲದ ಏನಾಗ್ತದೆ? ಇಲ್ಲ ನೀವೆದ್ದು ಹೇಳಿದ್ದು, ಅಲ್ಲಿ ಅವರೇ ಎದ್ದು ಹೇಳಿ. ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ ಅವರೇ ಕೂತ್ಕೊಳ್ಳಿ.
ಈಗ ಗೃಹ ಜ್ಯೋತಿ ಫ್ರೀ ಕೊಟ್ಟಿರೋದು ಒಪ್ಕೊಳ್ಳಿ ಸಾಕು.
ಏನು?
ಈಗ ಗೃಹ ಜ್ಯೋತಿ
ನಾರಾಯಣ ಸ್ವಾಮಿ ಅವರೇ
ಅಲ್ಲ ಅಧ್ಯಕ್ಷರೇ, ಅವರೇ ಹೇಳಿ ಹೇಳಿ ಅಂತಾರೆ.
ಫ್ರೀ ಕೊಟ್ಟಿರೋದು ಒಪ್ಕೊಳ್ಳಿ.
ಏನಪ್ಪಾ ಹೇಳಿ ಹೇಳಿ ಅಂತಾರೆ, ನಾವು ಅದಕ್ಕೆ ಹೇಳಬೇಕಲ್ಲ.
ಮತ್ತೆ ಹೇಳಿ ಅಂತ ಹೇಳಿ, ಭಾಷಣ ಆದ ನಂತರ ಮತ್ತೆ ಹೇಳಿ,
ನಾನು ಇವ್ರಿಗೆ ಕೇಳ್ತೀನಿ,
ಏನಪ್ಪಾ ಕರೆಂಟ್ ಫ್ರೀ ಅಂತ ಎರಡ್
ಉತ್ತರ ಆದ ನಂತರ ಹೇಳಿ.
ಇವ್ರಿಗೆ ಕೇಳ್ತೀನಿ, ನಿಮಗೆ ಕೇಳೋದೇ ಇಲ್ಲ.
ಸರಿ ಕರೆಂಟ್ ಬೆಲೆ ಜಾಸ್ತಿ ಮಾಡಿದ್ರಲ್ಲ, ಅದನ್ನು ಹೇಳ್ಬೇಕಲ್ಲ ನಾವು.
ಇವ್ರಿಗೆ ಕೇಳ್ತೀನಿ,
ಎರಡ್ ಸರಿ ಕರೆಂಟ್ ಬೆಲೆ ಜಾಸ್ತಿ ಮಾಡಿ
ನಿಮ್ಮ ಕ್ಲಾರಿಫಿಕೇಶನ್ ಅದನ್ನು ಮಾತಾಡ್ಲಿಕ್ಕೆ
ಇವ್ರಿಗೆ ಕೇಳಿ
ಫ್ರೀ ಕೊಟ್ರೆ ಏನ್ ಬರ್ತದೆ?
ಅವಕಾಶ ಇದೆ ನಿಮ್ಗೆ, ಕ್ಲಾರಿಫಿಕೇಶನ್ ಕೇಳಿ.
ಹೇಳಿ ಹೇಳಿ ಅಂತ ಇವ್ರಿಗೆ ಹೇಳ್ತೀನಿ. ಓಕೆ, ಕೂತ್ಕೊಳ್ಳಿ. ನಾನು ಇನ್ ಮುಂದೆ ಮಾನ್ಯ ಅಧ್ಯಕ್ಷರೇ ವಿರೋಧ ಪಕ್ಷದವರಿಗೆ ಹೇಳಿ ಅಂತ ಹೇಳಕ್ ಹೋಗಲ್ಲ, ಎಲ್ಲ ಇವ್ರಿಗೆ ಹೇಳ್ತೀನಿ ನಾನು.
ಬೆಸ್ಟ್ ಅದು.
ಏನ್ರಪ್ಪ ಹೇಳಿ.
ಆ ಕಡೆ ತಿರ್ಕೊಂಬಿಡಿ.
ಈಗ ಈಗ ಮತ್ತೆ ಇಲ್ಲಿ ಈಗ ಒಂದು ಒಂದು ಪ್ರಕಟಣೆ, ಮುಖ್ಯ ಒಂದು ಪ್ರಕಟಣೆ. ದಿನಾಂಕ ಇಪ್ಪತ್ತು ಎರಡು ಇಪ್ಪತ್ತು ಇಪ್ಪತ್ನಾಲ್ಕರಂದು ನಡೆಯುತ್ತಿರುವ ಅಧಿವೇಶನಕ್ಕೆ ಆಗಮಿಸಿ ಸಭಾಧ್ಯಕ್ಷರ ಗ್ಯಾಲರಿಯಿಂದ ಸದನ ವೀಕ್ಷಿಸುತ್ತಿರುವ ಬೆಂಗಳೂರು ಜಿಲ್ಲಾ ಹಾಗೂ ಬೆಂಗಳೂರು ನಗರ ಜಿಲ್ಲೆಯ ಸ್ತ್ರೀಶಕ್ತಿ ಸ್ವಸಹಾಯ ಸಂಘಗಳ ಸದಸ್ಯರಿಗೆ ನಾನು ಈ ರಾಜ್ಯ ಜನತೆಯ ಪರವಾಗಿ ಸ್ವಾಗತವನ್ನು ಬಯಸಿ ಶುಭಾಶಯ ಸಲ್ಲಿಸ್ತೇನೆ.
ಮಾನ್ಯ ಅಧ್ಯಕ್ಷರೇ, ಗೃಹ ಜ್ಯೋತಿ ಯೋಗ್ಯ ಗೃಹ ಜ್ಯೋತಿ ಗ್ಯಾರಂಟಿಗೆ ಎಂಟು ಸಾವಿರದ ಒಂಬೈನೂರು ಕೋಟಿ ಈ ವರ್ಷದ ಬಜೆಟ್ನಲ್ಲಿ ಇಟ್ಟಿದ್ದು. ಇಲ್ಲಿ ಫೆಬ್ರವರಿ ಹದಿಮೂರವರೆಗೆ ಐದು ಸಾವಿರದ ನೂರ ಅರವತ್ತೆಂಟು ಕೋಟಿ ಬಿಡುಗಡೆ ಮಾಡಿದ್ದೀವಿ. ಐದು ಸಾವಿರದ ನೂರ ಅರವತ್ತೆಂಟು ಕೋಟಿಯನ್ನ ಇಂಧನ ಇಲಾಖೆಗೆ ಬಿಡುಗಡೆ ಮಾಡಿದ್ದೀವಿ.